ಇದೆಲ್ಲ ಹಾರ್ಡ್ ವರ್ಕ್ ಮಾಡಿದ್ದೀರಾ, ಆಮೇಲೆ ತುಂಬ ಎಫರ್ಟ್ ಹಾಕ್ತಾ ಇದ್ದೀರಾ ಸಿನಿಮಾ ಬಗ್ಗೆ. ಒಂದು ಬಿಚ್ಚುಗತ್ತಿ ರಿಲೀಸ್ ಆದ ನಂತರದಲ್ಲಿ ಮತ್ತೆ ಕೋವಿಡ್ ಬರುತ್ತೆ, ಒಂದೊಂದು ಬಿಗ್ ಗ್ಯಾಪ್ ಆಗಿಬಿಡುತ್ತೆ.
ಕೋವಿಡ್ ಬರುತ್ತೆ. ಯಾ,
ಎಲ್ಲೋ ಅನಿಸ್ತಾ ನಿಮಗೆ ನಂದು ಕೆರಿಯರ್ ಗ್ರಾಫ್ ಯಾಕೋ ಮೇಲಕ್ಕೆ ಏಳ್ತಾ ಇಲ್ವಾ, ಸೊ ಈ ಥರದ್ದೊಂದು ಸ್ಟ್ರಗಲ್ ಆಗ್ತಾ ಇದೆ, ಮುಂದೇನು ಮಾಡೋದು, ಸೊ ಆ ಥರದ್ದು ಏನಾದರೂ ಬೇಜಾರು ಮಾಡ್ಕೊಂಡಿದ್ದೇನಾದರೂ ಇದೆಯಾ?
ಇಲ್ಲ, ಬೇಜಾರು ಇದ್ದಿದ್ದೆ, ಆ, ಎಲ್ಲರಿಗೂ ಇದ್ದೇ ಇರುತ್ತೆ. ಬಟ್ ಒಂದು ಹೋಪ್ ಅನ್ನೋದು ಒಂದಿರುತ್ತೆ. ನಾವು ತುಂಬ ದೂರಕ್ಕೆ ಟಾರ್ಗೆಟ್ ಮಾಡಿರ್ತೀವಲ್ಲ, ಅದು ಮಾತ್ರ ನಮಗೆ ಕಾಣಿಸ್ತಿರುತ್ತೆ. ಆ, ಇದು ಏನೇ ಆದ್ರೂ ಕಾಣಿಸಲ್ಲ. ಅಂದರೆ ಇದೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ, ತುಂಬ ಅಭ್ಯಾಸ ಆದಾದಮೇಲೆ ಇದೆಲ್ಲ. ಬಟ್ ಏನಲ್ಲ, ಬಟ್ ನನ್ನೊಬ್ಬನಿಗಲ್ವಲ್ಲ ಅದು ಆಗಿದ್ದು, ಇಡೀ ಇಂಡಸ್ಟ್ರಿಗೆ ಆಗಿತ್ತು, ಪ್ರಾಬ್ಲಮ್ ಆಗಿತ್ತು.
ಕರೆಕ್ಟ್.
ಸೊ ಅದಾದಮೇಲೆ ನನಗೆ ಅದು ಹಿಂದಿಲಿ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಸೆವೆಂಟಿ ಮಿಲಿಯನ್ಸು ನೋಡಿದ್ದು ನಮಗೆ ಈ ಬಿಚ್ಚುಗತ್ತಿ ಸಿನಿಮಾ. ಸೊ ಒಂದು ಬಿಚ್ಚುಗತ್ತಿನೇ ನನಗೆ ಒಂದು ನಾಲ್ಕು ಸಿನಿಮಾ ತಂದು ಕೊಡ್ತು. ಆ್ಯಸ್ ಎ ಆರ್ಟಿಸ್ಟ್ ನಾನು ತುಂಬ ಬ್ಯುಸಿ ಇದ್ದೆ. ನಾನು twenty one, twenty two, twenty three after lockdown ನಾನು ನಾಲ್ಕು ಸಿನಿಮಾ ಕಂಪ್ಲೀಟ್ ಮಾಡಿದೆ.
ಹ್ಞೂ ಹ್ಞೂ
ಸೊ ಈಗ ಒಂದೊಂದೇ ರಿಲೀಸ್ಗೆ ಆಗ್ತಾ ಇದೆ.
ಹ್ಞೂ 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 ಓಕೆ, ಮುಂದೆ ಯಾವುದೆಲ್ಲ ಪ್ರಾಜೆಕ್ಟ್ಸ್ಗಳು ಬರ್ತಾ ಅಂದರೆ ಹಿರಣ್ಯ ಆದ ನಂತರದಲ್ಲಿ?
ಹಿರಣ್ಯ ಆದಮೇಲೆ ಒಂದು ಗಜರಾಮ ಅಂತ ಒಂದು ಸಿನಿಮಾ ಲೈಫ್ ಲೈನ್ ಪಿಕ್ಚರ್ಸ್ ಬ್ಯಾನರಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮನೋಮೂರ್ತಿ ಅವ್ರು ಮ್ಯೂಸಿಕ್ ಮಾಡಿದ್ದಾರೆ.
ಓಕೆ.
ಸುನಿ ಅಂತ ಸೂರಿ ಸರ್ ಅಸೋಸಿಯೇಟು ಅವ್ರು ಡೈರೆಕ್ಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕಮರ್ಷಿಯಲ್ ಸಿನಿಮಾ. ನೀವು ಈ ಹಿರಣ್ಯ ಏನು ನೋಡ್ತೀರೋ ಅದ್ರ ಎರಡರಷ್ಟಿದೆ. ಕೆರಿಯರ್ ಗ್ರಾಫ್ಗೆ ಅದೆಲ್ಲ ತುಂಬ ಪ್ಲಸ್ ಆಗುತ್ತೆ. ಅದೊಂದು ಕಮರ್ಷಿಯಲ್, ಒಂದು ಬೆಸ್ಟ್ ಕಂಟೆಂಟ್ ಇರೋ ಒಬ್ಬ ರೆಸ್ಲರ್ ಕತೆ. ಸೊ ಆ ಥರದ್ದೊಂದು ಸಿನಿಮಾ ಇದೆ. ಅದಲ್ಲದೆ ಇನ್ನೊಂದು ಎರಡು ಸಿನಿಮಾ ಮಾಡಿದ್ದೀನಿ.
ಓಕೆ
ಸದ್ಯಕ್ಕೆ ಅದನ್ನ ಅನೌನ್ಸ್ ಮಾಡ್ಕೊಂಡು ಹೋಗ್ತೀನಿ. ಹಿರಣ್ಯನ ಫೋಕಸ್ ಮಾಡಿ ಈಗ ಇದಾದಮೇಲೆ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಗಜರಾಮ ಮತ್ತೆ ಬರ್ತೀನಿ.
ಓಕೆ, ಸೊ ಸಾಕಷ್ಟು ಬ್ಯುಸಿ ಅಂತೂ ಇದ್ದೀರಾ. ಸೊ ಫ್ರೀ ಇದ್ದಾಗ ಏನು ಮಾಡ್ತೀರಾ? ಸೊ ಏನು ಹಾಬೀಸ್ ನಿಮ್ಮದು?
ಟ್ರಾವೆಲ್ ಮಾಡ್ತೀವಿ, ತುಂಬ ಟ್ರಾವೆಲ್ ಮಾಡ್ತೀನಿ.
ಓಕೆ, ಸೊ ಯಾವುದು ನಿಮಗೆ ಬೆಸ್ಟ್ ಪ್ಲೇಸ್, ಇದು ಇಲ್ಲಿಗೆ ಹೋದರೆ ನನಗೆ ಫುಲ್ ಖುಷಿ ಆಗುತ್ತೆ ಅಂತ ಆ ಥರ ಏನಾದರೂ ಇದೆಯಾ?
ಇಲ್ಲ, ನಂಗೆ ನನಗೆ ಡ್ರೈವೇ ತುಂಬ ಇಷ್ಟ.
ಓಕೆ.
ನಾನೇ ಡ್ರೈವ್ ಮಾಡ್ತೀನಿ.
ಹ್ಞೂ ಹ್ಞೂ
ಎಲ್ಲೋದ್ರೂ ನಾನು ನಾನೇ ಹೋಗ್ತೀನಿ. ನನ್ನ ನನ್ನೊಂದು ಕೋರ್ ಟೀಮ್ ಇದೆ, ಅವ್ರುಗಳ ಜೊತೆ ಒಟ್ಟಿಗೆ ಹೋಗ್ತಿರ್ತೀವಿ. ಎಲ್ಲಂದರೆ ಆ ಥರ ಎಲ್ಲೇನಿಲ್ಲ, ಒಟ್ಟು ಒಟ್ಟು ಒಂದು ಕಡೆ ಕೂರೋಕ್ಕಾಗಲ್ಲ ಅಷ್ಟೇ. ಬೇಸಿಕಲಿ ಸುತ್ತಬೇಕು ಅಷ್ಟೇ. ಅದು ಸುತ್ತ ಅದು ನನ್ನ ತಂದೆಗೂ ಅದೇ ಅಭ್ಯಾಸ. ಅವರು ಒಂದು ಫಾರ್ಟಿ ಫಿಫ್ಟಿ ಇಯರ್ಸಿಂದ ನಾನು ನಾವು ನೋಡ್ತಿದ್ದೆ ಫಿಫ್ಟೀನ್ ಡೇಸ್ ಅಷ್ಟೇ ಮನೇಲಿ. ಇನ್ ಫಿಫ್ಟೀನ್ ಡೇಸ್ ಹೊರಗಡೆನೇ ಸುತ್ತೋರು.
ಟ್ರಾವೆಲ್ ಮಾಡೋರು.
ಸೊ ಅದೇ ಬುದ್ಧಿ ನಮಗೂ ಬಂದ್ಬಿಟ್ಟಿದೆ. ಬಿಟ್ಟರೆ ಹೊರಗಡೆ ಹೋಗ್ಬೇಕಷ್ಟೇ, ಎಲ್ಲಾದರೂ ಓಕೆ, ಹೊರಗಡೆ ಹೋಗ್ಬೇಕಷ್ಟೆ.
ಓಕೆ, ಆ್ಯಂಡ್ ಡಾನ್ಸ್ ಬಗ್ಗೆ, ಸೊ ಡಾನ್ಸ್ ಅಂದರೆ ಎಷ್ಟು ಇಷ್ಟ ಇದೆ ನಿಮಗೆ? ಸೊ ಹೇಗೆ ತಯಾರಿ ಮಾಡ್ಕೋತೀರಾ? ಶೂಟ್ಸಲ್ಲಿ ಫುಲ್ ಸ್ಟೆಪ್ ಮಾಡಬೇಕು, ಹುಕ್ ಸ್ಟೆಪ್ ಎಲ್ಲ ಮಾಡಬೇಕಂದ್ರೆ ಹೆಂಗೆ ರೆಡಿ ಮಾಡಿ?
ನಿಜ ಮಾಡಲೇಬೇಕಲ್ಲ, ಆರ್ಟಿಸ್ಟ್ಗಳಂದಮೇಲೆ ಮಾಡಲೇಬೇಕು. ಒಂದು ಕಮರ್ಷಿಯಲ್ ಹೀರೋ ಅಂದರೆ ಡ್ಯಾನ್ಸ್ ಮಾಡಬೇಕು, ಫೈಟ್ ಮಾಡಬೇಕು, ಫಿಸಿಕ್ ಚೆನ್ನಾಗಿರಬೇಕು. ಸೊ ಆ ಪ್ರಿಪ್ರೇಷನ್ಸ್ ರೆಗ್ಯುಲರ್ ಆಗಿರುತ್ತೆ. ವೀಕ್ಲಿ ಈಗಲೂ ತ್ರೀ ಡೇಸ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀವಿ.
ಓಕೆ.
ನಮ್ಮ ಧನು ಮಾಸ್ಟರ್ ಟ್ರೈನ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದರಲ್ಲೂ ಅಷ್ಟೇ, ನಮ್ಮ ಗಜರಾಮ ಸಿನಿಮಾದಲ್ಲಿ ರಾಗಿಣಿ ಅವ್ರ ಜೊತೆಗೆ ಒಂದು ಸಾಂಗ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅದು.
ಓಕೆ.
ಡ್ಯಾನ್ಸ್ ಬೇಕೇ ಬೇಕು, ಹೀರೋಗೆ ಬೇಕು. ಅಂದರೆ ನಾವು ತುಂಬ ದಿನ ನೋಡ್ತಿದ್ವಲ್ಲ ಬೇರೆ ಹೀರೋಗಳನ್ನ, ಅವ್ರುಗಳು ಏನೇನು ಮಾಡ್ತಾರೆ ಅದನ್ನೆಲ್ಲ ನಾವು ಮಾಡಬೇಕಾಗತ್ತೆ. ಸೊ ಆಗಲೇ ಆ ಸ್ಥಾನದಲ್ಲಿ ನಾವು ನಿಲ್ಲಕ್ಕಾಗತ್ತೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.